ಒಂದು ಸಂತೋಷ ಪಡ್ತಕ್ಕಂತ ವಿಷಯ ಏನ್ ಗೊತ್ತೇನ್ರಿ ನಿಮ್ಗ? ನಮ್ಮ HARUGERI ಕುಸ್ತಿ ಸಂಘಟಕರ ಪಾಠ ಕಲ್ಸಿದ್ ಹೇಳ್ತ ನಿಮ್ಗ. ಕುಸ್ತಿ ಸಮಯ 9:15 ಆಯ್ತು. ಬೇರೆ ಯಾರಾದ್ರೂ ಆದ್ರ ಆ ಪೈಲ್ವಾನ ಕುಸ್ತಿ ಕ್ಯಾನ್ಸಲ್ ಮಾಡ್ರಿ ಅಂತ ಹೇಳ್ಬೋದಿತ್ತು. ಎಷ್ಟು ವಿಶಾಲ ಹೃದಯ ಐತಂದ್ರ ಒಬ್ಬ ಪೈಲ್ವಾನ ನಮ್ಮ ನಂಬ್ಕೊಂಡ ಅಲ್ಲಿಂದ ಇಲ್ಲಿವರೆಗೆ ಬರಾಕತ್ಯಾನಂದ್ರ ಆ ಪೈಲ್ವಾನ ನಿರಾಶೆ ಮಾಡೋದು ಬೇಡ, ಆ ಪೈಲ್ವಾನ ಕುಸ್ತಿ ನೋಡೋಣ, ಆ ಕಲೆಗೆ ಬೆಲೆ ಕೊಡೋಣ ಅಂತಿಲ್ಲ. ಪೈಲ್ವಾನ ಕೊನೆ ತಗೊಂಡು ಕಾದ ಕುಸ್ತಿ ಹಚ್ಚಾರಲ್ಲ, ಇದು HARUGERI ಅವರ ನಿಜವಾದ ಶಾಂತ ಸ್ವಭಾವ, ನಿಮ್ಮ ದೊಡ್ಡ ಮನಸ್ಸು, ನಿಮ್ಗ ಕುಸ್ತಿ ಅಭಿಮಾನಿಗಳಿಂದ ಚಪ್ಪಾಳೆ ಇರಲಿ. ಯಾಕಂದ್ರೆ ಇಂಥ ದೊಡ್ಡ ಹೃದಯ ಹೊಂದಿರಿ, ನಿಮಗ ಕುಸ್ತಿ ಆರಾಧ್ಯ ದೈವ. ಎಲ್ಲರಿಗೂ ಸಂಘಟಕರಿಗೆ ಪೈಲ್ವಾನರಿಗೆ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಇಂಥ ಕುಸ್ತಿ ಅಭಿಮಾನಿಗಳು ಇನ್ನಷ್ಟು ಕುಸ್ತಿಯನ್ನು ತೋರಿಸ್ತಕ್ಕಂಥ, ಜೀವಂತವಾಗಿ ಕುಸ್ತಿಯನ್ನು ಇರ್ತಕ್ಕಂಥ ಕೆಲಸಕ್ಕೆ ಹಾಕಿದ್ರಲ್ಲ, ನಿಮ್ಮ ಕಾರ್ಯ ಹೀಗೆ ಮುಂದುವರಿಲಿ. ನಿಮ್ಮ ಆಯುಷ್ಯ ಆರೋಗ್ಯ ಭಾಗ್ಯ ಭವಿಷ್ಯದಲ್ಲಿ ಕುಸ್ತಿಯನ್ನ ಎತ್ತರ ಮಟ್ಟದ ಕುಸ್ತಿ, ಅಂತಾರಾಷ್ಟ್ರ ಮಟ್ಟದ ಕುಸ್ತಿಯನ್ನು ಮಾಡತಕ್ಕಂತಹ ಸೌಭಾಗ್ಯವನ್ನ ಆಂಜನೇಯ ತಮಗೆ ಒದಗಿಸಿ ಕೊಡ್ಲಿ ಅಂತೇಳಿ ನನ್ನ ವೈಯಕ್ತಿಕವಾಗಿಯೂ ಸಹ ತಮಗೆ ಅಭಿನಂದನೆ ಸಲ್ಲಿಸ್ತಿದ್ದೆ ಎಲ್ಲ ಕಮಿಟಿಯವರಿಗೆ. ಆಹಾ, ಏ ಬೆಂಕಿ ಕುಸ್ತಿ ಅದಾರ ಇದು. ನಮ್ಮ ಸಂದೀಪ ಮೋಟೆ ಪೈಲ್ವಾನ್ರು ಸುಮ್ಮನ ಪೈಲ್ವಾನ್ ಅಂತ ಹೇಳಕತ್ತಿಲ್ಲ, ಹೇಳಿನ ಆಲ್ರೆಡಿ ಒಂದು ಕುಸ್ತಿ ಆಡ್ಯಾರ, ಆದ್ರೂ ಒಳಗಡೆ ಕರೆಂಟ್ ಪವರ್ ಕಡಿಮೆ ಆಗಿಲ್ಲ. ಆ ಭೋಸ್ಲೆ ತಾಲೀಮ್ ನಮ್ಮ ಸಂಜು ಹೊಸ್ತದ್ರ ತಾಲೀಮ್ ಅದು. ಆ ಹೊಸ್ತದ್ರು ಅದೇ ತಾಲೀಮ್ ಒಳಗೆ ಬೆಳೆದಾರ, ಅವ್ರಿಗೆ ಹೆಮ್ಮೆ ಅದ. ನಾ ಆಡಿದ ಗರಡಿ ಅದು. ಸರ್ ಸರ್ ಜೋರ್ಲೆ ಹೇಳ್ರಿ ಅಂತ ಹೇಳಕತ್ತೀರಿ. ಯಾಕಂದ್ರ ನೋಡ್ರಿ, ಕಲಿತದ್ದು ಯಾವತ್ತೂ ಮರೆಯಂಗಿಲ್ಲ ಮನುಷ್ಯ. ನಾ ಆ ಗರಡಿ ಮನೆ ನೋಡ್ರಿ, ನಾವು ಹೊರಗಿರೋರಾದ್ರೂ ಸಹ ತಾಲಿ ಮನೆ ಒಳಗೆ ಕಲ್ತೀವಲ್ಲ, ಅದು ಹೆಮ್ಮೆ ಎಷ್ಟೈತಿ ನೋಡ್ರಿ. ಹಿಂಗಾಗಿ ಇದೇನ್ ಪ್ರತಿಯೊಬ್ಬರಲ್ಲಿ ಇರ್ಬೇಕಿದು. ಸಂಘಟಕರ
ಇಲ್ಲಿವರೆಗೆ ಕಣ್ಣು ಪಿಕ್ಸದೆ ಮೇಯು ಅಳಿಗಾಡಿಸದೆ ನಮ್ಮ ಕುಸ್ತಿಯನ್ನು ನೋಡುತ್ತಿದ್ದಂತ ಎಲ್ಲ ನಮ್ಮ ಕಮಿಟಿಯವರಿಗೆ ಆಗಲಿ, ನಮ್ಮ HARUGERI ಬಂಧುಗಳಿಗೆ ಆಗಲಿ, ಹನುಮಾನನ ಆಶೀರ್ವಾದ ಇರಲಿ. ಶಾಪಾನುಗರ ದೇವರಕೊಂಡಜ್ಜ ಚನ್ನರ ವಿಶ್ವೇಂದ್ರ ಅವರ ನಿಮ್ಮ ಆಶೀರ್ವಾದ ನಿಮ್ಮ ಮೇಲೆ ಸದಾಕಾಲ ಇರಲಿ. ಭಾರತೀಯ ಅಪ್ಪ ಅವರ ಆಶೀರ್ವಾದ ನಿಮ್ಮ ಮೇಲೆ ಸದಾಕಾಲ ಇರಲಿ. ಈ ಕುಸ್ತಿ ಯಾರದು ಅಂತ ನೋಡೋಣ, ಜಯದ ಮಾಲೆ ಯಾರ ಕೊರಳಿಗೆ ಬೀಳ್ತದಂತ ಕಾದು ನೋಡೋಣ.
ಹೌದಾ ಹೌದಾ ಹೌದಾ?
ಹೌದು, ಉತ್ತಮ ಒಂದು ಕುಸ್ತಿ, ಉತ್ತಮ ದಾಳಿ, ಜಯದ ಮಾಲೆ ನಮ್ಮ.
ಏ ವಿಜಯಶಾಲಿ ಆದ್ರು ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿ. ಕೈ ಎತ್ರಿ ಉಸ್ತಾದ್, ಕೈ ಎತ್ರಿ.
ಧನ್ಯವಾದಗಳು ನಿಮಗೆಲ್ಲ.
ಇಲ್ಲಿವರೆಗೆ ಹೇಳಪ್ಪಿ, ಹೇಳಿ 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 ಹೇಳಿ.
ಇಲ್ಲಿವರೆಗೆ ಕುಸ್ತಿಯನ್ನು ನಡೆಸಿಕೊಟ್ಟಂತ ನಮ್ಮ ಹಿರಿಯರಿಗೆ ನಮ್ಮ.